ಚೆನ್ನಾಗಿದೆ, ಚೆನ್ನಾಗಿದೆ.
ಸರ್, ಮೂವಿ ಹೆಂಗಿದೆ?
ಚೆನ್ನಾಗಿದೆ, ಚೆನ್ನಾಗಿದೆ.
ಸರ್, ಮೂವಿ ಹೆಂಗಿದೆ? ಸರ್, ಮೂವಿ ಹೇಗಿದೆ?
Goose bumps.
Sir, movie ಹೇಗಿದೆ?
ಗುರು, ನೆಕ್ಸ್ಟ್ ಲೆವೆಲ್ ಗುರು, ದೇವರ ಮೈ ಮೇಲೆ ಬರ್ತೈತೆ. ನೆಕ್ಸ್ಟ್ ಲೆವೆಲ್ ಮೂವಿ, ಆಸ್ಕರ್ ಪಕ್ಕ.
ಅವ್ರ ಆಕ್ಟಿಂಗ್ ಮತ್ತೊಂದು national award fix. Rishab Shetty.
Pride of Indian cinema bro, Kantara part 2 wait ಮಾಡಿ.
ಆಸ್ಕರ್ ಅಲ್ಲ, ರಿಷಬ್ ಶೆಟ್ಟಿ ಕಾಲ್ ಕೆಳಗಡೆ ಆಸ್ಕರ್ ಬರ್ಲೇಬೇಕು. ಇದು ಕನ್ನಡ ಫಿಲಮ್ ಅಂದ್ರೆ ತಗೊಳ್ಳಿ. ದರ್ಶನ್ ಫ್ಯಾನ್ ಆಗಿ ರಿಷಬ್ ಶೆಟ್ಟಿ ಅವ್ರಿಗೆ ಆಸ್ಕರ್ ಬರ್ಲೇಬೇಕು. ಎಲ್ಲ ದರ್ಶನ್ ಫ್ಯಾನ್ ನೋಡಿ ಇದನ್ನ. ಎಲ್ಲ ಕನ್ನಡಗೆ, ಎಲ್ಲ ಕನ್ನಡಿಗರ ಹೆಮ್ಮೆ ಕಾಂತಾರ ಇದು.
ರಾಜಮೌಳಿ, ರಾಜಮೌಳಿ ಸಿನಿಮಾ. ಕಾಂತಾರ ಹೆಮ್ಮೆ, ಕಾಂತಾರ ಇಂಥ ಸಿನಿಮಾ ಕೊಡಿ. ರಾಜಮೌಳಿ ಅಲ್ಲಿ ಇಲ್ಲಿ ಕತೆ ಸಿನಿಮಾ ಮಾಡೋರ್ಗೆಲ್ಲ ಆಸ್ಕರ್ ಕೊಡ್ಬೇಡಿ, ಈ ಸಿನಿಮಾಗೆ ಆಸ್ಕರ್ ಕೊಡ್ಬೇಕು ಅವ್ರಿಗೆ, ನ್ಯಾಷನಲ್ ಅವಾರ್ಡ್ ಕೊಡಿ.
Waiting, waiting to waiting.
Masterpiece of Indian cinema.
ತುಂಬಾ ಚೆನ್ನಾಗಿದೆ.
ಏನ್ ಕೊಡ್ತಾನೆ?
ಇಲ್ಲ.
ಚೆನ್ನಾಗಿದೆ ಗುರು.
ಹುಡುಗರು ನಾನು ಮಾತು waiting for the Kantara 2. ಕಾಯ್ತಾ ಇದೀವಿ ಕಾಂತಾರ 2ಗೆ. ಸೆಕೆಂಡ್ ಹಾಫ್ ಮಾತ್ರ ಚಿಂದಿ ಆಗೈತೆ.
ಮೂವಿ ಹೇಗಿದೆ?
ಚೆನ್ನಾಗಿದೆ ಸರ್, ಮೂವಿ ಚೆನ್ನಾಗಿದೆ, ಚೆನ್ನಾಗಿದೆ.
ಮೂವಿ ಹೇಗಿದೆ?
ಸೂಪರ್ ಆಗಿದೆ ಮೂವಿ.
100 ಪುಷ್ಪ ಅಂತ ತಿಂದಾಕ್ಬಿಟ್ಟಿದ್ದಾರೆ ಬ್ರೇಕ್ಫಾಸ್ಟ್ ಅಷ್ಟೇ.
Super super movie.
ತುಂಬಾ ಚೆನ್ನಾಗಿದೆ, ಒಂದು ದಂತಕತೆ.
ಸೂಪರ್ ಆಗಿದೆ ಫಿಲಿಮ್, ಎಲ್ಲರೂ ನೋಡ್ಬೋದು, ಫ್ಯಾಮಿಲಿ ಫುಲ್ ಕುತ್ಕೊಂಡು ನೋಡ್ಬೋದು. ನಮ್ಮ ಹಸ್ಬೆಂಡ್ ಅಳ್ತಾ ಇದ್ದಾರೆ ಫಿಲಿಮ್ ನೋಡ್ಬಿಟ್ಟು.
ಚೆನ್ನಾಗಿದೆ ಫಿಲಮ್. ಇದು ಚೆನ್ನಾಗಿದೆ, ಸೂಪರ್.
ಪಾರ್ಟ್ ಯಾವ ತರ ಎಕ್ಸ್ಪೆಕ್ಟೇಷನ್
ಇನ್ನೂ ಚೆನ್ನಾಗಿ ಬರ್ಬೇಕು, ಇನ್ನೂ ಚೆನ್ನಾಗಿ ಬರ್ಬೇಕು.
ಸರ್, ಮೂವಿ ಮಾತ್ರ ಅಲ್ಟಿಮೇಟ್ ಆಗಿದೆ. ಟೀಸರ್ ನೋಡಿ ಎಲ್ಲರೂ ಚೆನ್ನಾಗಿಲ್ಲ ಅಂತ ಹೇಳ್ತಾ ಇದಾರೆ. ಬಂದ್ ಮೂವಿ ನೋಡ್ಬೇಕು. ಮೂವಿ ನೋಡಿದ್ಮೇಲೆ ಗೊತ್ತಾಗುತ್ತೆ ಆ ಮೂವಿ ಹೆಂಗಿದೆ ಅಂತ. ಅದ್ರಲ್ಲಿ ಇನ್ನೊಂದು ಟ್ವಿಸ್ಟ್ ಇದೆ ಕ್ಲೈಮ್ಯಾಕ್ಸ್ ಅಲ್ಲಿ. ಅದ್ ಬಂದು ಎಲ್ಲರೂ ಥಿಯೇಟರ್ ನೋಡ್ಬೇಕು ನೀವು. ಅದಕ್ಕೋಸ್ಕರ ಎಲ್ಲ ಬಂದು ಥಿಯೇಟರ್ಗೆ ನೋಡಿ. ಕನ್ನಡ ಮೂವಿನ ಯಾವ್ದೇ ಇದ್ರ ನೋಡಿದಿರ ಬಂದು ಥಿಯೇಟರ್ಗೆ ನೋಡಿ ಎಲ್ಲರೂ. ಸಕ್ಕತ್ತಾಗಿದೆ ಮೂವಿ ಮಾತ್ರ.
ಮೂವಿ ಮಾತ್ರ ಸಖತ್ತಾಗಿದೆ ಸರ್, ತುಂಬಾ ಚೆನ್ನಾಗಿದೆ. ರಿಷಬ್ ಶೆಟ್ಟಿ ಅವ್ರದ್ದು ಸಖತ್ ಆಕ್ಟಿಂಗ್ ಇದೆ, ಬಹಳ ಚೆನ್ನಾಗಿ ಮಾಡಿದ್ದಾರೆ. ಇದು ಫಸ್ಟ್ ಸೆಕೆಂಡ್ ಇದರಲ್ಲಿ ಫಸ್ಟ್ ಕಾಂತಾರದಲ್ಲಿ ಈಶ್ವರಂದು ತೋರಿಸಿದ್ರು, ಇದರಲ್ಲಿ ಶ್ರೀ ಕಾಳಿಕಾಂಬದ್ದು ಮತ್ತೆ ಈಶ್ವರ ಇಬ್ರು ಒಂದಾದ್ರೆ ಯಾವ ತರ ಇರುತ್ತೆ. ಅದು ಆಕ್ಟಿಂಗ್ ಅಂತೂ ಸೂಪರ್ ಇದೆ, ಬೇರೆ ಲೆವೆಲ್ ಅಲ್ಲಿ ಇದೆ ನೋಡಿ, ಸಖತ್ತಾಗಿದೆ. ಎಲ್ಲರೂ ಟ್ಯಾಕಿಸಿ 100ಕ್ಕೆ 100 ಕೊಡ್ಬೋದು, ಆ ತರ ಮಾಡಿದ್ದಾರೆ. ಅವರಿಗೆ ಯಾರ್ಯಾರಿಗೋ ಕೊಡ್ತಾರೆ ಆಸ್ಕರ್ ಅವಾರ್ಡು, ಇವ್ರಿಗೆ ಕೊಡ್ಬೇಕು, ಇವ್ರಿಗೆ ಕೊಡಿ.
ಸರ್, ಮೂವಿ ಚೆನ್ನಾಗಿದೆ.
So okay, movie climax ತುಂಬಾ ಚೆನ್ನಾಗಿದೆ. ಸ್ಟಾರ್ಟಿಂಗ್ ಇಂದ ಚೆನ್ನಾಗಿ ಬರ್ಕೊಂಡು ಬಂದಿದ್ದಾರೆ. ಸೊ ಹೈಲೈಟ್ ಬಂದು ಕ್ಲೈಮ್ಯಾಕ್ಸ್. ಸ್ಟಾರ್ಟಿಂಗ್ ಇಂದ ಫಸ್ಟ್ ಹಾಫ್ ಅಲ್ಲಿ ಸ್ವಲ್ಪ ಲ್ಯಾಗ್ ಅನ್ಸುತ್ತೆ, ಬಟ್ ಸೆಕೆಂಡ್ ಹಾಫ್ ತುಂಬಾ ಚೆನ್ನಾಗಿ ಚೆನ್ನಾಗಿ ತಗೊಂಡು ಹೋಗಿದ್ದಾರೆ. Sir, Rishab Shetty acting is awesome actually. Second half ಅಲ್ಲಿ ಕ್ಲೈಮ್ಯಾಕ್ಸ್ ಅಲ್ಲಿ ಏನು ಬರುತ್ತಲ್ಲ, ಸೊ ಸೇಮ್ ಬರುತ್ತೆ ಅನ್ಕೊಂತಾರೆ, ಬಟ್ ಕ್ಲೈಮ್ಯಾಕ್ಸ್ ಅಲ್ಲಿ ಒಂದು ಒಳ್ಳೆ ಟ್ವಿಸ್ಟ್ ಇದೆ. ಅದನ್ನ ನೀವು ನೋಡಿ ಡೆಫಿನೆಟ್ಲಿ ಎಂಜಾಯ್ ಮಾಡ್ತೀರಾ. ಅಂಡ್ ದೈವದ ಬಗ್ಗೆ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. So out and out super ಆಗಿದೆ ಮೂವಿ ಮಾತ್ರ. ಎಲ್ಲರೂ ನೋಡಿ ಎಂಜಾಯ್ ಮಾಡ್ಬೋದು. Thank you.
ಯಾವ ತರ ಇರುತ್ತೆ ಅಂತ, ಯಾವ ರೀತಿ ಲಿಂಕ್ ಮಾಡಿದಾರೆ ಅಂತ ಪಾರ್ಟ್ ಒನ್ ಇದಕ್ಕೆಲ್ಲ?
ಅದೇ ಇವಾಗ ಹೇಳಿದ್ರೆ ಚೆನ್ನಾಗಿರಲ್ಲ, ಎಲ್ಲರೂ ನೋಡ್ಲಿ, ನೋಡಿದ್ರೆ ಚೆನ್ನಾಗಿರುತ್ತೆ ಅಂತ. Thank you.